ಇನ್ನು ಸುಜಾತಾಗೆ ಸಹಾಯದ ಭರವಸೆಯನ್ನ ತಿಮರೋಡಿ ನೀಡಿರ್ತಾರೆ. ಸುಜಾತಾ ಭಟ್ಗೆ ಸಹಾಯ ಮಾಡ್ತೀವಿ ಅನ್ನೋ ಭರವಸೆ ಸಿಕ್ಕಿರತ್ತೆ. ಧರ್ಮಸ್ಥಳದಿಂದ ಹಣ ಕೊಡಿಸ್ತೀವಿ ಅಂತ ತಿಮರೋಡಿ ಹೇಳಿದ್ರಂತೆ. ನಾವು ಹೇಳದಂತೆ ಕೇಳಬೇಕು ಅಂತ ಸುಜಾತಾಗೆ ಕಂಡೀಷನ್ ಹಾಕಿರ್ತಾರೆ. ತಿಮರೋಡಿ ಗ್ಯಾಂಗ್ ಹೇಳಿದ್ದಕ್ಕೆ ಸುಜಾತಾ ಭಟ್ ಒಪ್ಕೊಂಡಿರ್ತಾರೆ. ಆಗ ಹುಟ್ಕೊಂಡಿದ್ದ ಅನನ್ಯ ಭಟ್ ಅನ್ನೋ ಮಗಳ ಪಾತ್ರ. ಸರಣಿ ಹತ್ಯೆ, ಅತ್ಯಾಚಾರದ ಕಥೆ ಕಟ್ಟೋದಕ್ಕೆ ಅನನ್ಯ ಪಾತ್ರ ಸೃಷ್ಟಿಯಾಗತ್ತೆ. ಅನನ್ಯ ನಾಪತ್ತೆ ಪ್ಲಾನ್ ಕೊಟ್ಟಿದ್ದೇ ಈ ಗಿರೀಶ್ ಮಟ್ಟಣ್ಣನವರ್. ಇಲ್ಲದ ಅನನ್ಯಾಳ ಫೋಟೋ ಸಿದ್ಧ ಮಾಡಿದ್ದು ಸಮೀರ್. ಅನಾಮಿಕಾ, ಸುಜಾತಾ ಭಟ್ ಇಬ್ಬರನ್ನೂ ಮುಂದೆ ಬಿಟ್ಟು ಗ್ಯಾಂಗ್ ನೂರಾರು ಹೆಣ ಹೂತಿದ್ದೀನಿ ಅಂತ ಒಂದು ಕಡೆ ಅನಾಮಿಕಾ ಹೇಳ್ತಾ ಇದ್ರೆ, ಮಗಳ ಅಸ್ಥಿಪಂಜರ ಹುಡುಕು ಕೊಡಿ ಅಂತ ಸುಜಾತಾ ಭಟ್ ದೂರು. ಒಂದು ಕಡೆ ದೂರುದಾರ ಅನಾಮಿಕಾ ದೂರುದಾರ, ಇನ್ನೊಂದು ಕಡೆ ಸುಜಾತಾ ಭಟ್. ನೂರಾರು ಶವಗಳನ್ನ ನಾನೇ ಹೂತಿದ್ದೀನಿ, ನನಗೆ ಬೆದರಿಕೆ ಹಾಕಿದ್ರು, ಹಲ್ಲೆ ಮಾಡಿಸಿ ನನ್ನ ಕೈಯಲ್ಲಿ ಕೆಲಸ ಮಾಡಿಸಿದ್ರು ಅಂತ ದೂರುದಾರ ಹೇಳಿರ್ತಾನೆ. ಮತ್ತೊಂದು ಕಡೆ ಸುಜಾತಾ ಭಟ್, ನನ್ನ ಮಗಳ ಅಸ್ಥಿಪಂಜರ ಸಿಕ್ಕರೆ ಕೊಡಿ, ಹಿಂದೂ ಸನಾತನ ಸಂಪ್ರದಾಯದಂತೆ ನಾನು ಅಂತ್ಯ ಸಂಸ್ಕಾರ ನೆರವೇರಿಸ್ತೀನಿ ಅಂತ ದೂರು ಕೊಟ್ಟಿರ್ತಾರೆ. ಧರ್ಮಸ್ಥಳದಿಂದ ಹಣ ಕೊಡಿಸ್ತೀವಿ ಅಂತ ತಿಮರೋಡಿ ಹೇಳಿದ್ರಂತೆ. ನಾವು ಹೇಳದಂತೆ ಕೇಳಬೇಕು ಅಂತ ಸುಜಾತಾಗೆ ಕಂಡೀಷನ್ ಹಾಕಿರ್ತಾರೆ. ತಿಮರೋಡಿ ಗ್ಯಾಂಗ್ ಹೇಳಿದ್ದಕ್ಕೆ ಸುಜಾತಾ ಭಟ್ ಒಪ್ಕೊಂಡಿರ್ತಾರೆ. ಆಗ ಹುಟ್ಕೊಂಡಿದ್ದ ಅನನ್ಯ ಭಟ್ ಅನ್ನೋ ಮಗಳ ಪಾತ್ರ. ಸರಣಿ ಹತ್ಯೆ, ಅತ್ಯಾಚಾರದ ಕಥೆ ಕಟ್ಟೋದಕ್ಕೆ ಅನನ್ಯ ಪಾತ್ರ ಸೃಷ್ಟಿಯಾಗತ್ತೆ. ಅನನ್ಯ ನಾಪತ್ತೆ ಪ್ಲಾನ್ ಕೊಟ್ಟಿದ್ದೇ ಈ ಗಿರೀಶ್ ಮಟ್ಟಣ್ಣನವರ್. ಇಲ್ಲದ ಅನನ್ಯಾಳ ಫೋಟೋ ಸಿದ್ಧ ಮಾಡಿದ್ದು ಸಮೀರ್. ಅನಾಮಿಕಾ, ಸುಜಾತಾ ಭಟ್ ಇಬ್ಬರನ್ನೂ ಮುಂದೆ ಬಿಟ್ಟು ಗ್ಯಾಂಗ್ ನೂರಾರು ಹೆಣ ಹೂತಿದ್ದೀನಿ ಅಂತ ಒಂದು ಕಡೆ ಅನಾಮಿಕಾ ಹೇಳ್ತಾ ಇದ್ರೆ, ಮಗಳ ಅಸ್ಥಿಪಂಜರ ಹುಡುಕು ಕೊಡಿ ಅಂತ ಸುಜಾತಾ ಭಟ್ ದೂರು. ಒಂದು ಕಡೆ ದೂರುದಾರ ಅನಾಮಿಕಾ ದೂರುದಾರ, ಇನ್ನೊಂದು ಕಡೆ ಸುಜಾತಾ ಭಟ್. ನೂರಾರು ಶವಗಳನ್ನ ನಾನೇ ಹೂತಿದ್ದೀನಿ, ನನಗೆ ಬೆದರಿಕೆ ಹಾಕಿದ್ರು, ಹಲ್ಲೆ ಮಾಡಿಸಿ ನನ್ನ ಕೈಯಲ್ಲಿ ಕೆಲಸ ಮಾಡಿಸಿದ್ರು ಅಂತ ದೂರುದಾರ ಹೇಳಿರ್ತಾನೆ. ಮತ್ತೊಂದು ಕಡೆ ಸುಜಾತಾ ಭಟ್, ನನ್ನ ಮಗಳ ಅಸ್ಥಿಪಂಜರ ಸಿಕ್ಕರೆ ಕೊಡಿ, ಹಿಂದೂ ಸನಾತನ ಸಂಪ್ರದಾಯದಂತೆ ನಾನು ಅಂತ್ಯ ಸಂಸ್ಕಾರ ನೆರವೇರಿಸ್ತೀನಿ ಅಂತ ದೂರು ಕೊಟ್ಟಿರ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.